ವಿಘ್ನೇಶ್ನ ಗ್ಲಾಸ್ ಯಾರು? ಓ, ಈಗ ನಾವು ಬಂಟ್ವಾಳದ ಎಸ್ಕೇಪ್ ರೋಡಲ್ಲಿ ನೆರೆ ವಿಮೋಚನೆ ರಸ್ತೆಯಲ್ಲಿ ಹೋಗ್ತಾ ಇದ್ದೇವೆ.
ನೆರೆ ವಿಮೋಚನೆ. ಅಲ್ಲಿ ಬಲ್ಲೆ, ಇಲ್ಲಿ ಈಚೆ ಬಲ್ಲೆ.
ರೋಡಿನ ಬಾರಿ ಹತ್ತಿರದಲ್ಲೇ ಬೊಲ್ಲ ಕಾಣುದಿಲ್ಲ, ಸ್ವಲ್ಪ ಬಲ್ಲೆ ಉಂಟು. ಫುಲ್ಲು ಕಂಡ ಕಂಡ ಫುಲ್ಲು ಜಲಾವೃತಗೊಂಡಿದೆ.
ಗದ್ದೆ ಮಾರೆ, ಕನ್ನಡದಲ್ಲಿ ಗದ್ದೆ ಹೇಳುದು.
ಕಂಡ, ಗದ್ದೆ ಅದು ಕಂಡ. ಇದು ಗ್ಲಾಸಿನ ನಮ್ಮ ಜೀಪಿನ ಗ್ಲಾಸಿನಲ್ಲಿ ನೀರುಂಟು, ಅದು ಅಡ್ಡಡ್ಡ ಕಾಣುದಾಯ್ತಾ ನಿಮಗೆ? ಹಾ, ಈಗ ಫುಲ್ಲು ಕಾಣ್ತದೆ ನೋಡಿ, ಕಾಣ್ತದಲ್ಲ? ಇದೆಲ್ಲ ಬೊಲ್ಲ. ಬಲ್ಲೆ ಎಡೆಯಲ್ಲಿ ಕಾಣ್ತದಲ್ಲ ಸ್ವಲ್ಪ ಸ್ವಲ್ಪ ಕೆಂಪು ಕೆಂಪು, ಅದು ಬೊಲ್ಲ. ನಾವೀಗ ಬಂಟ್ವಾಳದ ಬಸ್ತಿ ಪಡ್ಪಿನಲ್ಲಿದ್ದೇವೆ. ಇಲ್ಲಿ ಎಲ್ಲ ಫುಲ್ಲು ಬೊಲ್ಲ. ಇದು ಇದು ಫನ್ ಟೈಮ್ ಬಂಟ್ವಾಳ ನೋಡಿ. ಇದು ಬಡ್ಡಗಟ್ಟೆ, ಫುಲ್ಲು ಬೊಲ್ಲ ನೋಡಿ. ಸಂಕಕ್ಕೆ ಬರ್ಲಿಕ್ಕೆ ಸ್ವಲ್ಪ ಇರುತ್ತೆ ಆಯ್ತಾ? ನೋಡಿ, ಬಂಟ್ವಾಳ ಸ್ಮಶಾನ.
ಅಲ್ಲಿ ಬೊಲ್ಲದಲ್ಲಿ ಸೂ ಕೊಟ್ಟಿದ್ದಾರೆ. ಮುಂತು ದಿನ ಇಜ್ಜಿ ಬಾರ.
ಇದು ಬಂಟ್ವಾಳ ಜಕ್ರಿಬೆಟ್ಟು ರಸ್ತೆ, ಇದು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಕಾಣ್ತದಲ್ಲ ನೋಡಿ, ಅಲ್ಲಿ ಒಬ್ಬ ಅರ್ಧದಲ್ಲಿ ನಿಂತು ನೋಡ್ತಾ ಇದ್ದಾನೆ. ನಾವೀಗ ಎಡಕ್ಕೆ ತಿರುಗಿದ್ದೇವೆ ಅಲ್ಲಿ ನೋಡಿ.
ಮುಂದೆ ಹೆಂಗ?
ತುಂಬಿ ತುಳುಕುತ್ತಿದೆ ನೇತ್ರಾವತಿ ಜಕ್ರಿಬೆಟ್ ಡ್ಯಾಮ್ ನೋಡಿ. ನನ್ನ ಕ್ಯಾಮರಾ ಪಿರಾನ್ ಮಣಂಚೆ ಉಲ್ಟಾ ಮಣಂಚೆ ಕ್ಯಾಮರಾ.